ಬರೇಕ ತಿನ್ನು. ನಮ್ಮನೇಲಿ ಬೆಳಿಗ್ಗೆ ಎದ್ದು ಏನೋ ಚಪಾತಿ ಅಳ್ಳಾಡಿಸ್ತೀನಿ ಅಂತ ಚಪಾತಿ ಅಳ್ಳಾಡ್ಸಿದ್ಲವ. ಅವೇನು ಒಣಗ್ಲು ಚಪಾತಿ ಇನ್ನೂ ಇಟ್ಟೇಳೆ, ಎಲ್ಲಿ ತಿನ್ನಕ್ಕಾದತ್ತು? ಏನು ಹಂಗಾಗಲ್ಲ ಕಣವ. ಖಾರ ಹರಿತೀನಿ ಅಂತವ ಒಂದು ಕಾಲು ಕೆಜಿ ಕಡಲೆ ಬೀಜ ಹುರಿದ್ಬಿಟ್ಟು ಅರ್ದು ಕುಣ್ಸೋಳೆ. ರಾತ್ರಿಕಲ್ಲ, ನಾಳೆ ಬೆಳಗ್ಗೆ ತಕ ಆಗಂಗೆ. ನನಗೂ ಚಪಾತಿ ತಿನ್ನೋಣ ಅಂತ ಹೋಗಿ ತಗೊಂಡೆ. ಅಯ್ಯೋ ದೇವ್ರೇ ದೇವ್ರೇ, ಹಪ್ಳನ ತಗೊಂಡೋಗಿ ಅಟ್ಟದ ಮೇಲೆ ಒಣಗ್ದಾಗ ಕಡಿ ಕಡಿ ಅಂತವಲ್ಲ, ಹಂಗಾಗ್ಯವೆ. ರಾತ್ರಿ ತಂಗ್ಳನ್ನಿತ್ತು, ತಂಗ್ಳನ್ನಕ್ಕೆ ಅದೇ ಕಾಯಿ ಖಾರ ಇತ್ತಲ್ಲ, ಕಡಲೆ ಬೀಜ ಪಡಲೆ ಬೀಜ ಹರ್ದೋಳಲ್ಲ, ಅವೆಲ್ಲನೂ ವೇಸ್ಟ್ ಆಗುತ್ತೆ ಅಂತ ಅದನ್ನೇ ತಿಂತಾಯಿದ್ದೀನಿ ರಾತ್ರಿ ಅನ್ನೋಕ್ಕೆ ಖಾರವ. ಏನು ಗ್ಯಾಸ್ಟ್ರಿಕ್ ಆಗಿ ಎದ್ಗಿದೆ ನೋವು ಬರುತ್ತೋ ಏನೋ ಗೊತ್ತಿಲ್ಲ, ಎದೆ ಇಲ್ಲೆಲ್ಲ ಉರಿತೈತೆ ಕಣಕ್ಕ. ಇದೆಲ್ಲ ಗ್ಯಾಸ್ ಮಾತ್ರೆನಾರ ತಗೋಬಾ ಅಂತ ಅಂದಿದ್ದೀನಿ. ನಮ್ಮನೇದು ಎಲ್ಲಿ ತರ್ತಾರವ್ವ, ಅವ್ರ ಹೆಂಡ್ತಿ ಮಕ್ಳಿಗಾರು ತಂದ್ಕೋತಾರೆ, ನನಗೆ ತಂದಾರ ನೋಡ್ತೀನಿ. ಇಲ್ಲಾಂದರೆ ನಾನೇ ಇಲ್ಲೇ ಅಲ್ಲೇ ಅವ ಅಣ್ಣ ಅಂಗಡಿ ಐತಲ್ಲ, ಅಂಗಡಿಗೆ ಹೋಗಿ ತಗೊಬಂದು ನುಂಗ್ತೀನಿ ರಾತ್ರಿ ಅದು ಅನ್ನ.